ಕಲಬುರಗಿಯಲ್ಲಿ ಆರ್ ಎಸ್ ಎಸ್ ನವರು ಎಲ್ಲಾ ಶಾಸಕರಿಗೆ ಬೈದಿದ್ದಾರಾ, ನನಗೊಬ್ಬನಿಗೆ ಬೈದಿದ್ದಾರೆ ಅಂತ ಪ್ರಿಯಾಂಕ್ ಖರ್ಗೆ ಅವರು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಆರ್ ಎಸ್ ಎಸ್ ನವರು ನಮ್ಮ ಕ್ಷೇತ್ರದಲ್ಲಿ ಪಥಸಂಚಲನ ಮಾಡಲು ಪ್ರತಿಷ್ಠೆಯಾಗಿ ತೆಗೆದುಕೊಂಡಿದ್ದಾರೆ. ನಾನು ಎಲ್ಲಿ ಹೇಳಿಲ್ಲ ಆರ್ ಎಸ್ ಎಸ್ ಬ್ಯಾನ್ ಮಾಡಬೇಕು ಅಂತ. ಆರ್ ಎಸ್ ಎಸ್ ನವರು ಹಾಸ್ಟೆಲ್ ವಿದ್ಯಾರ್ಥಿಗಳನ್ನ ಕರೆಯುತ್ತಿದ್ದಾರೆ, ವಿದ್ಯಾರ್ಥಿಗಳು ಓದಲು ಬರ್ತಾರೆ, ಇವರು ಪಥಸಂಚಲನಕ್ಕೆ ಬನ್ನಿ ಅಂತಾರೆ. ನಾವು ಪ್ರತಿಭಟನೆ ಮಾಡಬೇಕಾದ್ರೆ ನಾವು ಪರವಾನಗಿಯನ್ನು ಪಡಿತೇವೆ, ಆದ್ರೆ ಅವರು ಪರವಾನಗಿ ಕೇಳದೆ ಮಾಹಿತಿಗಾಗಿ ಅಂತ ಪತ್ರ ಕೊಡ್ತಾರೆ. ಅಧಿಕಾರಿಗಳ ಬಳಿ ಅವರು ಪರವಾನಗಿ ಕೇಳಿಲ್ಲ, ನಾನು ಪತ್ರ ಬರೆದಿದ್ದೇನೆ ಅಂತ ನನ್ನ ಮೇಲೆ ಮುಗಿ ಬಿದ್ದಿದ್ದಾರೆ. ಆರ್ ಎಸ್ ಎಸ್ ರಿಜಿಸ್ಟರ್ ಇಲ್ಲದ ಬಾಡಿ ಇದೆ. ಬಿಜೆಪಿ ಅವರು ನಮ್ಮ ಮೇಲೆ ಮುಗಿ ಬೀಳ್ತಾರೆ, ಮಾತನಾಡ್ತಾರೆ. ಆರ್ ಎಸ್ ಎಸ್ ಯಾವುದೇ ಪಕ್ಷಕ್ಕೆ ಸೀಮಿತ ಇಲ್ಲ ಅಂತಾರೆ. ಆದ್ರೆ ಬಿಜೆಪಿ ಅವರು ಯಾಕೆ ಆರ್ ಎಸ್ ಎಸ್ ಪರ ವಹಿಸ್ತಾರೆ? ಆರ್ ಎಸ್ ಎಸ್ ಬಗ್ಗೆ ಮಾತನಾಡಿದ್ರೆ ನನಗೆ ದೇಶ ವಿದೇಶದಿಂದ ಫೋನ್ ಮಾಡಿ ಬೈದಿದ್ದಾರೆ, ನನಗೆ ನಮ್ಮ ಕುಟುಂಬಕ್ಕೆ ಬೈದಿದ್ದಾರೆ. ಯಾರಾದ್ರೂ ಬಿಜೆಪಿ ಅವರು ಅದನ್ನ ಖಂಡಿಸಿದ್ದಾರಾ? ಮಾಹಿತಿಗಾಗಿ ಅಂತ ಅರ್ಜಿ ಕೊಟ್ರೆ ನಾವು ಅವ್ರಿಗೆ ಯಾಕೆ ಪರವಾನಗಿಯನ್ನು ಕೊಡಬೇಕು? ಪರವಾನಗಿ ಕೊಡಿ ಅಂತ ಕೇಳಿದ್ರೆ ನಮ್ಮ ಅಧಿಕಾರಿಗಳು ಅವರಿಗೆ ಕೊಡ್ತಾ ಇದ್ರು. ಲಾಠಿ ಬೀಸಿ ಹೋದ್ರೆ ಮಕ್ಕಳ ಮೇಲೆ ಪರಿಣಾಮ ಬೀರುತ್ತೆ ಅಂತ ಮತ್ತೊಮ್ಮೆ ಸಂಘಟನೆ ಕೊಡಬೇಡಿ ಅಂತ ಹೇಳಿದ್ದಾರೆ ಪ್ರಿಯಾಂಕ್ ಖರ್ಗೆ ಅವರು.
ಈಗ ನಮಗೆ ಬೈದಿ, ನಮ್ಮ ಸರ್ಕಾರಕ್ಕೆ ಬೈದಿ, ನಾನು ಅಲ್ಲೇ ಬರ್ತೀನಿ ನೋಡೋಣ ಏನು ಮಾಡ್ತೀವಿ ಅಂತ ಹೇಳಿದ್ರೆ ಯಾರು ತಾನೇ ಸುಮ್ಮನಿರ್ತಾರೆ ಸರ್? ಅನುಮತಿ ಕೇಳಿಲ್ಲ, ಮಾಹಿತಿ ಕೊಟ್ಟಿದ್ದಾರೆ. ಈಗ ನಾವು ಮಾಹಿತಿ ಕೊಡಬೇಡಪ್ಪ, ಅನುಮತಿ ಕೇಳಿ ಅಂದ್ರಿ, ಅನುಮತಿ ಕೇಳಲ್ಲ ಅಂತಾರಲ್ಲ. ಕಾನೂನ್ಗಿಂತ ದೊಡ್ಡವರ ಇವರೆಲ್ಲರೂ, ಸಂವಿಧಾನಕ್ಕಿಂತ ದೊಡ್ಡವರ ಇವರೆಲ್ಲರೂ? ನೀವು ಅರ್ಜಿ ನೋಡಿ, ದಯವಿಟ್ಟು ತೆಗೆದು ನೋಡಿ, ಚಿತ್ತಾಪುರ್ನಲ್ಲಿ, ಕಲಬುರ್ಗಿನಲ್ಲಿ, ಬೇರೆ ಕಡೆ ಹೆಂಗೆ ಕೊಟ್ಟಿದ್ದಾರೆ ಮಾಹಿತಿಗಾಗಿ. ಏನು ಹೋಮ್ ಡಿಪಾರ್ಟ್ಮೆಂಟ್ದವರು, ಸರ್ಕಾರ ಎಲ್ಲ ಇವರೇನು ಆಳ್ಮಕ್ಕಳ? ಮಾಹಿತಿ ಕೊಟ್ಟ ತಕ್ಷಣ ಇವ್ರಿಗೆ ಹೋಗಿ ರಕ್ಷಣೆ ಕೊಡೋಕ್ಕೆ ಏನು ನಮ್ಗೇನು ಬೇರೆ ಕೆಲಸ ಇಲ್ವಾ? ಮಾಹಿತಿ ಕೊಟ್ರಂತೆ ನಾವು ಹೋಗಿ ಅವರಿಗೆ ರಕ್ಷಣೆ ಕೊಡ್ಬೇಕಂತೆ. ಅನುಮತಿ ಕೇಳಿ, ವಾತಾವರಣ ಸರಿ ಇದ್ರೆ ಸ ಲೋಕಲ್ ಗೌರ ಲೋಕಲ್ ಅಥಾರಿಟೀಸ್ will decide. ಇವರು ಇಷ್ಟೆಲ್ಲ ಮಾಡಿದ್ಮೇಲೆ ಕೋರ್ಟಿಗೆ ಹೋದ್ರು. ಕೋರ್ಟಲ್ಲಿ ಏನು ಹೇಳಿದ್ರು? ಅಲ್ಲಿ ಲೋಕಲಲ್ಲಿ ಅಲ್ಲಿ ಶಾಂತಿ ಸುವ್ಯವಸ್ಥೆ ಕಾಪಾಡೋದು, ಕಾನೂನು ಸುವ್ಯವಸ್ಥೆ ಕಾಪಾಡೋದು ಲೋಕಲ್ ಅಥಾರಿಟೀಸಿಗೆ ಕೊಡ್ತಿದೆ. ಅವ್ರೇನಾದರೂ ಅನಿಸಿದ್ರೆ ನೀವು ಪರ್ಮಿಷನ್ ಕೇಳಿ, ಅದಾದಮೇಲೆ ಅವ್ರು ನೋಡ್ತಾರೆ ಅಂತ ಪರ್ಮಿಷನ್ ಕೊಟ್ಟರು. ಅಷ್ಟರಲ್ಲಿ ಬೇರೆ ಬೇರೆ ಸಂಘಟನೆಗಳು, ಆಲ್ಮೋಸ್ಟ್ ಮೂರ್ನಾಲ್ಕು ಸಂಘಟನೆಗಳು ಅರ್ಜಿ ಕೊಟ್ಟರು. ಏನಂತ ಕೊಟ್ಟರು? ಅವ್ರಿಗೆ ಅಲೌ ಮಾಡಿದ್ರೆ ನಮಗೂ ಅಲೌ ಮಾಡಿ ಅಂತ. ಅಷ್ಟರಲ್ಲಿ ಇನ್ನೊಂದು ಸಂಘಟನೆ ಏನು ಕೊಟ್ಟರು, ಇಲ್ಲ ಇದನ್ನ ಒಂದು ನಾಗರಿಕರ ಸಂಘಟನೆ ಅವ್ರು ಏನು ಕೊಟ್ಟರು, ಇಲ್ಲ ಇವ್ರಿಗೆ ಯಾಕೆ ಅಲೌ ಮಾಡ್ತಾ ಇದ್ರೆ ಗೊತ್ತಿಲ್ಲ, ಇದು ಮಕ್ಕಳ ಮೇಲೆ ಪರಿಣಾಮ ಬೀಳ್ತದೆ, ಆರ್ಗನೈಸ್ ಆಗಿ ಯೂನಿಫಾರ್ಮ್ ಹಾಕೊಂಡು ಲಾಠಿ ಬೀಸ್ಕೊಂಡು ಹೋಗ್ತಾ ಇದ್ದಾರೆ, ದೊಣ್ಣೆ ಬೀಸ್ಕೊಂಡು ಹೋಗ್ತಾ ಇದ್ದಾರೆ, ಇದು ಸರಿ ಅಲ್ಲ, ನನಗೆ ಪ್ರಚೋದನೆ ಆಗ್ತಾ ಇದೆ, ಇವ್ರಿಗೆ ಕೊಡಬೇಡಿ. ಆಮೇಲೆ ರಿಜಿಸ್ಟ್ರೇಷನ್ ಇಲ್ಲ, ನಾಳೆ ಹೆಚ್ಚ ಕಮ್ಮಿ ಆದರೆ ಯಾರು ಜವಾಬ್ದಾರಿ ಅಂತ ಕೇಳೋದು. ಇನ್ನ ಒಂದು ಸಂಘಟನೆ ಏನು ಹೇಳಿದ್ರು, ಇವ್ರಿಗೆ ಅವಕಾಶ ಕೊಟ್ಟಿದ್ದೀರಾ, ಇವರು ಜನಪ್ರತಿನಿಧಿಗಳಿಗೆ ಬೈದಿದ್ದಾರೆ, ನಮ್ಮ ಸಮಾಜದ ಮುಖಂಡರಿಗೆ ಬೈದಿದ್ದಾರೆ, ನಾಳೆ ಏನಾದರೂ ಹೆಚ್ಚ ಕಮ್ಮಿ ಆದರೆ ನಾವು ಕಾನೂನಿಗೆ, ನಾನು ಕಾನೂನು ಸುವ್ಯವಸ್ಥೆಗೆ ಜವಾಬ್ದಾರಲ್ಲ, ನಮಗೂ ಅವಕಾಶ ಕೊಡಿ ಅಂದರು.
ಇನ್ನೊಂದು ಸಮಾಜದವರು ಇಲ್ಲ ನಮಗೆ ಎಸ್ ಟಿ ಬೇಕಾಗಿದೆ, ಇವ್ರು ಇವ್ರು ಯಾರು ಬೆಳೆ ಬಯಸ್ಕೊಳ್ಳಿಕ್ಕೆ, ನಮ್ಮ ಸಮಾಜದ ಹಿತಾಸಕ್ತಿ ಕಾಪಾಡಲಿಕ್ಕೆ ನಾವು ಕೂಡ ಪ್ರತಿಭಟನೆ ಮಾಡಬೇಕು, ನಾವು ಕೂಡ ಸರ್ಕಾರ ಮುಂದೆ ಇರಬೇಕಂತ ಇನ್ನೊಂದು ಕೊಟ್ಟರು. ಅದು ಬೆಳೀತಾ ಬೆಳೀತಾ ಹನ್ನೊಂದು ಆರ್ಗನೈಸೇಷನ್ಸ್ ಆಯ್ತು ಇವಾಗ. ಈಗ ಕೋರ್ಟ್ ವೆರಿ ಕ್ಲಿಯರ್ಲಿ ಹೇಳಿದೆ ಅಲ್ಲ, ಈಗ ಲಾ ಆ್ಯಂಡ್ ಆರ್ಡರ್ ಡಿಸ್ಟರ್ಬ್ ಮಾಡ್ತಾ ಇರೋದು ಯಾರು? ಇವ್ರು ಅವತ್ತೇ ಮಾಡಬೇಕು, ಅವಾಗಲೇ ಮಾಡಬೇಕು. ಇವರು ನನಗೇ ಬೈದ್ಬಿಟ್ಟು ನಮ್ಮನೇಲೇ ಮಾಡ್ತೀನಿ ಅಂತ ಹೇಳಿದ್ರೆ ನಿಮ್ಮ ಹೋದ ಬಾರಿ.